ಮಾಡ್ತಾರೆ. ಏನಪ್ಪ ನೀನು ಒಕ್ಕಲಿಗ ಅಂತ ಹೇಳ್ತಾರೆ, ನೀನು ಹೋಗಿ ಇಲ್ಲಿ ಈ ಮಠಕ್ಕೆ ಏನು ನಿನಗೇನು ಸಂಬಂಧ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರ್ತೀನಿ, ಅದಕ್ಕೆ ಭಕ್ತನಿಗೂ ಭಗವಂತನಿಗಿರುವಂಥ ಸಂಬಂಧದಲ್ಲಿ ನಮ್ಮ ಗುರುಗಳು ಹೇಳಿದ್ದಾರೆ, ಮಾನವ ಧರ್ಮಕ್ಕೆ ಜಯವಾಗ್ಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತೇಳಿ. ಸೊ ಮಾನವ ಧರ್ಮಕ್ಕೆ ಎಲ್ಲಿದ್ದಾರೆ? ಹುಟ್ಟಬೇಕಾದ್ರೆ ಯಾರು ಯಾವ ಜಾತಿಲಿ ಹುಟ್ತೀವಿ ಅಂತ ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ಸೊ ಜನ್ಮದಲ್ಲಿ ಹುಟ್ಟೋದು ಈ ಒಂದು ಅರ್ಜಿ ಹಾಕೊಂಡು ಹುಟ್ಟಿಲ್ಲ, ತಂದೆ ತಾಯಿಗಳು ಏನು ತೀರ್ಮಾನ ಮಾಡಿರ್ತಾರೆ. ಹಂಗೆ ಇವತ್ತು ನಮ್ಮ ಬೆವರು ಉಪ್ಪಾಗಿರ್ತದೆ, ನಮ್ಮ ರಕ್ತ ಕೆಂಪಾಗಿರ್ತದೆ. ಯಾವ ಜಾತಿ ಯಾವ ಧರ್ಮದವ್ರು ಕೇಳಿದ್ರು ಕೂಡ ಕೊನೆಗೆ ಮೈ ಕಟ್ ಮಾಡಿದಾಗ ರಕ್ತ ಎಲ್ಲ ಕೆಂಪೇ ಇರ್ತದೆ, ಅವನು ಬೆವರು ಶ್ರಮದ ಬೆವರು ಉಪ್ಪಾಗಿ ಇರ್ತದೆ. ಹಂಗೆ ಕಣ್ಣೀರು ಕೂಡ ಸಾಹುಕಾರ ಆಗ್ಲಿ ಬಡವ ಆಗ್ಲಿ ಯಾವ ಜಾತಿಯಾಗ್ಲಿ ಅದರಲ್ಲೇನು ವಿಭಿನ್ನವಾದಂಥ ಬೇರೆ ಇಲ್ಲ. ಹಂಗೆ ಮಾನವ ತತ್ವಕ್ಕೆ ಇವತ್ತು ಹೆಚ್ಚಿಗೆ ಶಕ್ತಿ ತುಂಬುವಂಥ ಕೆಲಸ ನಮ್ಮ ವೀರ ಗಂಗಾಧರಜ್ಜ ಅವರು ನಮ್ಮ ಲೋಕಕ್ಕೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅನ್ನಿದಂತೆ ನಾವೆಲ್ಲ ಕೂಡ ನಡೀತಾ ಇದ್ದೇವೆ. ಮುಂದಿನ ಕಾಲ ತೀರ್ಮಾನಗಳಾಗ್ತವೆ. ನಾನೇನು ಹೆಚ್ಚಿಗೆ ಇಲ್ಲ. ನಾನು ಇಲ್ಲಿಗೆ ಬಂದಿರೋದು ನಿಮ್ಮಂಗೆ ಶ್ರೀಗಳ ಮಾರ್ಗದರ್ಶನವನ್ನು ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ, ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಇದರೊಂದು ಶಕ್ತಿ ಪೀಠದ ಆಶೀರ್ವಾದವನ್ನು ಪಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನಿಮಗೂ ನಮಗೆಲ್ಲ ಕೂಡ ಖಂಡಿತ ಒಳ್ಳೇದಾಗ್ತದೆ ಅನ್ನೋದು ನಮಗೆ ನಂಬಿಕೆ ಇದೆ. ಆದ್ದರಿಂದ ನಾನು ಹಿಂದೆ ಕೆಲವು ಸಂದರ್ಭದಲ್ಲಿ ಹೇಳಿದ್ದೇನೆ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಕೊಟ್ಟಂತ ಅವಕಾಶದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ. ಅದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸೊ ಮತ್ತೊಮ್ಮೆ ಮಠ ಕಾಪಾಡಿಕೊಳ್ಳುವಂಥ ಕೆಲಸ ನೀವೆಲ್ಲ ಸೇರಿ ಮಾಡಬೇಕು, ಭಕ್ತಾದಿಗಳೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಿಮ್ಮ ಹೃದಯ ಶ್ರೀಮಂತಿಕೆಯಿಂದ ಮಠ ಬೆಳೀಲಿಕ್ಕೆ ತಾವೆಲ್ಲ ಸಹಾಯ ಮಾಡಬೇಕು. ನೀವೇನು ಬದುಕಿನಲ್ಲಿ ನೀವು ಸಾವಿರಾರು ರೂಪಾಯಿ ಕೊಡಿ ಅಂತ ನಾನು ಹೇಳುವುದಿಲ್ಲ. ನಿಮ್ಮ ಬದುಕಿನಲ್ಲಿ ಸಂಪಾದನೆ ಮಾಡೋದು 1 ರೂಪಾಯಿ ಕೊಡಿ ಸಾಕು, ಇಷ್ಟೇ ಸಾಕು, ಇದು ಸಾಗರವಾಗಿ ಮಠ ಬೆಳೀತದೆ ಅನ್ನೋದು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.